ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ವಿಶ್ವದ ಅತ್ಯಂತ ಪುರಾತನ ಟಾಪ್-6 ಹಿಂದೂ ದೇವಾಲಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಈ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಾಪ್ 6ನೇ ಸ್ಥಾನದಲ್ಲಿ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ, ತಮಿಳುನಾಡು. ನಿರ್ಮಾಣ 2224 ವರ್ಷಗಳ ಹಿಂದೆ. ಟಾಪ್ 5ನೇ ಸ್ಥಾನದಲ್ಲಿ ಕೊನಾರ್ಕ್ ಸೂರ್ಯ ದೇವಾಲಯ, ಒಡಿಶಾ. ನಿರ್ಮಾಣ 2524 ವರ್ಷಗಳ ಹಿಂದೆ. ಟಾಪ್ 4ನೇ ಸ್ಥಾನದಲ್ಲಿ ಏಕಬೈರೇಶ್ವರರ ದೇವಸ್ಥಾನ, ಕಾಂಚೀಪುರಂ, ತಮಿಳುನಾಡು. ನಿರ್ಮಾಣ 2624 ವರ್ಷಗಳ ಹಿಂದೆ. ಟಾಪ್ 3ನೇ ಸ್ಥಾನದಲ್ಲಿ ಜಗತ್ವೀರ ಬ್ರಹ್ಮ ದೇವಾಲಯ, ಪುಷ್ಕರ, ರಾಜಸ್ಥಾನ. ನಿರ್ಮಾಣ 4024 ವರ್ಷಗಳ ಹಿಂದೆ. ಟಾಪ್ 2ನೇ ಸ್ಥಾನದಲ್ಲಿ ಮುರುಡೇಶ್ವರ ದೇವಿ ದೇವಸ್ಥಾನ, ಬಿಹಾರ್. ನಿರ್ಮಾಣ 5024 ವರ್ಷಗಳ ಹಿಂದೆ. ಟಾಪ್ 1ನೇ ಸ್ಥಾನದಲ್ಲಿ ಸೋಮನಾಥ ದೇವಸ್ಥಾನ, ಗುಜರಾತ್. ನಿರ್ಮಾಣ 7,99,25,105 ವರ್ಷಗಳ ಹಿಂದೆ. ನಾವು ಇವತ್ತಿನ ವಿಡಿಯೋದಲ್ಲಿ ವಿಶ್ವದ ಅತ್ಯಂತ ಪುರಾತನ ಟಾಪ್-6 ಹಿಂದೂ ದೇವಾಲಯಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ನಮ್ಮ ಈ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.